ಓಯ್ ಬ್ರೋ.
ನಂದು ಒಂದು ಆಯ್ತು ಕಣಪ್ಪ. ಚಳಿ ಆಗ್ತಿಲ್ವೇನಪ್ಪ ನಿಂಗೆ?
ಹ್ಞೂ ಬ್ರೋ, ಆಗ್ತಿದೆ ಬ್ರೋ.
ಆಗ್ಲಿ ಬಿಡಪ್ಪ, ನಾನೇನು ಮಾಡೋಕ್ಕಾಗಲ್ಲ.
ಎಲ್ಲ ಕಳ್ಳನ್ ಮಗ್ನೆ, ಚಳಿ ಆಗ್ತೈತೆ ಅಂತ ಕೇಳಿದ್ದು ಇವನಯ್ಯ, ಆಗ್ಲಿ ಬಿಡಪ್ಪ ಅನ್ನೋದು ಇವನಯ್ಯ. ಇವನೇ ಮೆಂಟ್ಲಾ ಇಲ್ಲ ಲೂಸಾ? ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ವಾ ಅಣ್ಣವ್ರೆ?
ಉಕ್ಕಣಪ್ಪ ಉಕ್ಕಣಪ್ಪ, ಮುಕ್ಲಾರ ಚಳಿ ಆಯ್ತೈತಿ ಇಲ್ಲಿ, ವಾತಾವರಣ ಅಂತೆ ವಾತಾವರಣ ಇವನ್ಗೆ.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದವನಂದ್ರೆ ಹೆಂಡ್ತಿ ಹೊಡೆದೋ ಬೈದೋ ಕಳ್ಸೋಳೆ ಅನ್ಸುತ್ತೆ. ಅಣ್ಣವ್ರೆ, ಇಷ್ಟೊಂಥರ ಹಿಮ ಬೀಳ್ತಿದೆಯಲ್ಲ, ಸ್ವೆಟ್ರ್ ಗಿಟ್ರ ಏನಾರು ಹಾಕ ಬರೋಕಲ್ವ ಅಣ್ಣವ್ರೆ?
ನಾವು ನಿನ್ನ ಏಜಲ್ಲಿ ನೆಲಗುದ್ದಿ ನೀರು ತೆಗಿತಿದ್ದು, ಇವನಾರ ಸ್ವೆಟ್ರು ಪಟ್ರು ಅಂತ ಯಾವ ಲವ್ ಚಳ್ಳು.
ಬೋರ್ವೆಲ್ ಹಾಕ್ತಿದ್ರು ಅಣ್ಣವ್ರೆ?
ನಮ್ಗೇನು ಮದುವೆ ಆಗಿದೆ, ಹೆಂಡತಿ ಮನೆ ಕಣಕ್ ಬಿಟ್ಟಿರಲ್ಲ, ಅದಕ್ಕೆ ಬಂದಿದ್ದೀನಿ. ಈ ನನ್ನ ಮಗ ಯಾಕೆ ಬಂದ?
ಚಳಿಲ್ ಪಡಿಲಿ ಸುತ್ತದಿನ ಸುಮಾನ್ವೇನಪ್ಪ ಇದಕ್ಕೆ, ನೋಡಕ್ ಬೇರೆ ಹಂಗೆ ಐತೆ ಪೆಂಗ್ ನನ್ ಮಗಂದು.
ಏನ್ ಯೋಚನೆ ಮಾಡ್ತಿದ್ರು ಅಣ್ಣವ್ರೆ?
ಏನಿಲ್ಲ ಬಿಡಪ್ಪ, ಏನೋ ನೆನಪಾಯ್ತು, ಅದನ್ನೇ ಯೋಚನೆ ಮಾಡ್ತಿದ್ದೆ.
ಅಣ್ಣವ್ರೆ, ಆಫೀಸ್ಗೇನು ಹೋಗಲ್ವ ಅಣ್ಣವ್ರೆ?
5 ಗಂಟೆ 5:30 ರಾತ್ರಿ ನಿಮ್ಮ ತಾತಾಗ್ದಿರ್ತಾನೆ ಇಲ್ಲ ನಿಮ್ಮ ಅಪ್ತಾಗಿರ್ತಾನಪ್ಪ ಆಫೀಸ?
10 ಗಂಟೆಗೆ ಹೋಗ್ತೀರಾ ಅಣ್ಣವ್ರೆ?
ಏನ್ ಮಧ್ಯಾಹ್ನ ಊಟ ಮಾಡಕ, ಬೆಳಗ್ಗೆ ತಿಂಡಿ ತಿನ್ನಕಪ್ಪ?
ಆಫೀಸ್ಗೆ ಹೋಗೋದು ಯಾವಾಗ ಅಂದ್ರೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಅಂತನಲ್ಲ ನನ್ನ ಮಗ. ಆಫೀಸ್ಗೆ ಆಫೀಸ್ಗೆ ಅಣ್ಣವ್ರೆ?
8:30ಗೆ ಹೋಗ್ಬೇಕಣಪ್ಪ, 8:30ಗೆ ಹೋಗ್ಬಿಟ್ಟು ನಾನೇ ಬಾಕ್ಲು ತೆಗಿಬೇಕು.
ಬಾಕ್ಲು ಬಾಕ್ಲು ಅಂತವನೆ, ವಾಚ್ಮ್ಯಾನ್ ಇರಬೇಕು. ವಾಚ್ಮ್ಯಾನ್ ಆಗಿ ಇಷ್ಟೊಂಥರ ಬಿಲ್ಡಪ್ ಕೊಟ್ನ ನನ್ನ ಮಗ. MBA ಮಾಡ್ತೀನಿ ನಾನೇ ಎಷ್ಟೊಂಥರ ಬಿಲ್ಡಪ್ ಕೊಟ್ಟಿಲ್ಲ, ಈ ನನ್ನ ಮಗ ಕೊಡ್ತವನೆ. ಎಲ್ಲ ಕಳ್ಳನ್ ಮಗ್ನೆ.
ಏನೋ ಅಂದಂಗಾಯ್ತಲ್ಲಪ್ಪ.
ಹ್ಞೂ ಅಣ್ಣವ್ರೆ, ಸಂಬಳ ಎಷ್ಟು ಬರುತ್ತೆ ಅಣ್ಣವ್ರೆ?
ಹಂಗೆಲ್ಲ ಹೇಳಂಗಿಲ್ಲ ಕಣಪ್ಪ, ಅವೆಲ್ಲ ಸೀಕ್ರೆಟ್ ಅವು.
ವಾಚ್ಮ್ಯಾನ್ ಇವನು ಕಮ್ಮಿ ಅಂದ್ರೆ ಎಷ್ಟು ಕೊಡ್ತಾರೆ? ಒಂದು 10,000 12,000 ಕೊಟ್ಟಿರ್ತಾರೆ. ಅದನ್ನೇ ಹೇಳ್ಕಡೆ ಪಾಪ ನಾಚ್ಕಂತವನೆ. ಪಾಪ ಎಲ್ಲರಿಗೂ ನನ್ನಂಗೆ MBA ಮಾಡೋಕ್ಕಾಗುತ್ತಾ?
ಬೇರೆ ಯಾರಾದ್ರೂ ಹೇಳ್ತಿರಲ್ಲ, ನೀನು ಆಗ್ಲಿಂದ ಕೇಳ್ತಿದ್ದಲ್ಲ, ನಿಂಗೋಸ್ಕರ ಹೇಳ್ತೀನಿ ನೋಡಪ್ಪ. ಆಯ್ತು.
ಹೇಳಿ ಅಣ್ಣವ್ರೆ, ಎಷ್ಟು ಕೊಡ್ತಾರೆ ಅಣ್ಣವ್ರೆ? ಈಗ ಒಂದು 2,000 ಜಾಸ್ತಿ ಮಾಡ್ಬಿಟ್ಟು ಒಂದು 15,000 ಹೇಳ್ತೇನೆ ಅನ್ಸುತ್ತೆ.
1 ಲಕ್ಷ ಬರುತ್ತಪ್ಪ.
ಅಣ್ಣ ತಿಂಗ್ಳದ್ ಹೇಳು ಅಂದ್ರೆ ವರ್ಷದ ಹೇಳ್ತವನೆ, ಕಳ್ಳದ ಬಗ್ಗೆ ಗೊತ್ತಾಯ್ತಿಲ್ಲ ಪೆಂಗ್ ನನ್ ಮಗ. ಅಣ್ಣವ್ರೆ, ತಿಂಗ್ಳಿಗೆ ಎಷ್ಟು ಬರುತ್ತೆ ಅಣ್ಣವ್ರೆ?
ಹೇಳುದ್ನಲ್ಲಪ್ಪ, ಎರಡ್ ಸಲ ಅಂತ ಹೇಳದಪ್ಪ.
ಲಕ್ಷ ಲಕ್ಷ ಬರೋಂಥದ್ದು ಏನ್ ಮಾಡ್ತೀರ ಅಣ್ಣವ್ರೆ?
ನಂದು ಸ್ಟಾರ್ಟಪ್ ಇದೆ ಕಣಪ್ಪ. ಯಾಕಪ್ಪ, ಏನಾಯ್ತಪ್ಪ?
ಏನಿಲ್ಲ ಅಣ್ಣವ್ರೆ, ಎಲ್ಲ ಬಾಯಿಗೆ ಬಂದಂಗೆ ಆಗ್ಬಿಡ್ತು. MBA ಮಾಡಿದೀನಿ, ನಮ್ಮ ಫ್ರೆಂಡ್ಸ್ ಎಲ್ಲ 20,000 30,000 ಅಂತಾರೆ, ಇವನೇ 1 ಲಕ್ಷ ದುಡಿತೀನಿ ಅಂತವನೇ. ಅಂತ ಕೆಲಸ ಏನ್ ಮಾಡ್ತೀರ ಅಣ್ಣವ್ರೆ?
ನನ್ನವೇ ಒಂದ್ 2ರಿಂದ 3 ಸ್ಟಾರ್ಟಪ್ ಇದೆ ಕಣಪ್ಪ.
ಹೇಳಿ ಅಣ್ಣವ್ರೆ, ನಿಮ್ಮಿಂದ ನಾವೇ ಇನ್ಸ್ಪೈರ್ ಆಗ್ಬಿಟ್ಟು ನಾವೇನಾರ ಮಾಡ್ತೀವಿ, ಪ್ಲೀಸ್ ಅಣ್ಣವ್ರೆ.
ಹಂಗೆಲ್ಲ ಬಿಸ್ನೆಸ್ ಸ್ಟ್ರಾಟಜಿ ಹೇಳಂಗಿಲ್ಲ ಕಣಪ್ಪ.
ಇರ್ಲಿ ಹೇಳಿ ಅಣ್ಣವ್ರೆ, ನಾನು ನಿಮ್ಮ ಹುಡ್ಗ ಅನ್ಕೊಂಡು ಹೇಳಿ.
ಅವೆಲ್ಲ ಎಥಿಕ್ಸ್ ಇರ್ತಾವ ಕಣಪ್ಪ, ಹಂಗೆಲ್ಲ ಹೇಳಕ್ಕಾಗಲ್ಲ.
ಪ್ಲೀಸ್ ಅಣ್ಣವ್ರೆ, ನಿಮ್ ಕಾಲ್ ಇಟ್ಕೊಂತೀನಿ ಹೇಳಿ.
ಓಕೆ ಓಕೆ, ಎದಳಪ್ಪ ಎದಳಪ್ಪ, ಹೇಳ್ತೀನಿ ಹೇಳ್ತೀನಿ, ಆಯ್ತು ಹೇಳ್ತೀನಿ, ಯಾರಿಗೂ ಹೇಳ್ಬಾರ್ದು.
ಇಲ್ಲ ಅಣ್ಣವ್ರೆ, ನೀವು ಬದುಕೋಕ್ ದಾರಿ ತೋರಿಸ್ತೀನಿ ಅಂತೀರ, ಯಾರಿಗಾರ ಹೇಳಕ್ಕಾಗುತ್ತಾ ಅಣ್ಣವ್ರೆ? ಹೇಳಿ ಅಣ್ಣವ್ರೆ, ಪ್ಲೀಸ್ ಅಣ್ಣವ್ರೆ.
ಎರಡು ತರಕಾರಿ ಅಂಗಡಿ ಐತ್ ಕಣಪ್ಪ, ಎರಡು ಕಟಿಂಗ್ ಶಾಪ್ ಐತ್ ಕಣಪ್ಪ, ಅದರಿಂದನೇ ಬರತ್ ಕಣಪ್ಪ 1 ಲಕ್ಷ ತಿಂಗಳಿಗೆ.
ನಂಗೆ ಕಾಲೇಜ್ಗೆ ಹಾಕೋ ಇನ್ವೆಸ್ಟ್ಮೆಂಟ್ ಬೇರೆ ಕಡೆಗೆ ಹಾಕಿದ್ರು ಇಷ್ಟೊತ್ತಿಗೆ ಡಬಲ್ ಆಗಿರೋದು ಅನ್ಸುತ್ತೆ ಅಲ್ವಾ ಅಣ್ಣವ್ರೆ? ಖರ್ಚು ಎಷ್ಟು ಬರುತ್ತೆ ಅಣ್ಣವ್ರೆ?
ಉಕ್ಕಣಪ್ಪ, ಬಿಸ್ನೆಸ್ ಅಂದ್ರೆ ಖರ್ಚಿಲ್ದಲ್ಲಿರುತ್ತಾ? ಬರುತ್ತೆ ಬರುತ್ತೆ ಕಣಪ್ಪ, ಅದು ಬರುತ್ತೆ ಇದು ಬರುತ್ತೆ.
ಬರ್ತೀನಿ ಅಣ್ಣವ್ರೆ, ಟೈಮ್ ಆಯ್ತು, ಕಾಲೇಜಿಗೆ ಬೇರೆ ಹೋಗ್ಬೇಕು.
ಉಕ್ಕಣಪ್ಪ ಉಕ್ಕಣಪ್ಪ, ನಂಗೂ ಟೈಮ್ ಆಯ್ತು, ಆಫೀಸಿಗೆ ಬೇರೆ ಹೋಗ್ಬೇಕು, ಬರ್ತೀನಿ ಕಣಪ್ಪ ನಾನು.
ತರಕಾರಿ ಅಂಗಡಿಗೆ ಹೋಗಕ್ಕೆ ಆಫೀಸ್ ಅಂತ ಬಿಡಕ್ ಕೊಡ್ತಾನೆ ನನ್ನ ಮಗ. ನಿಜವಾಗ್ಲೂ ಆಫೀಸ್ಗೆ ಹೋದ್ರೆ ಏನಾರ ಕೇಳಿಸ್ಕೊಂಬಿಟ್ರೆ ಸೂಸೈಡ್ ಮಾಡ್ಕೊಬಿಡ್ತಾರೆ ಅನ್ಸುತ್ತೆ.
ಏನು ಹೇಳ್ತಿದ್ಯಲ್ಲ, ಏನಪ್ಪ?
ಏನಿಲ್ಲ ಅಣ್ಣವ್ರೆ, ಆಫೀಸಿಗೆ ಟೈಮ್ ಆಯ್ತು, ಹೋಗಿ ಬನ್ನಿ ಅಣ್ಣವ್ರೆ. ನೀವು ಆಫೀಸ್ಗೆ ಬೇಗ ಹೋಗ್ಲಿ ಅಂದ್ರೆ ಎಷ್ಟು ಕೋಟಿ ಲಾಸ್ ಆಗುತ್ತೆ ಏನೋ ಅಣ್ಣವ್ರೆ. ಬೇಗ ಹೋಗಿ ಅಣ್ಣವ್ರೆ, ಲಾಸ್ ಇದು ಮಾಡಿರಂತೆ.
ಈ ನನ್ ಮಗಂಗೆ ಆಫೀಸ್ ಅಂತ ಹೇಳಿದೆ ತಪ್ಪಾಗೋಯ್ತಲ್ಲ, ನನ್ನೇ ಆಡ್ಕಂತವನೆ ಕಳ್ಳನ್ ಮಗ.
ಚೆನ್ನಾಗಿ ನೋಡ್ಕೊಳ್ಳಿ ಅಣ್ಣವ್ರೆ ಆಫೀಸ್ನ, ನಾಳೆ ನಾನು ಬರ್ತೀನಿ.
ನಾವು ಓದಿರೋ ನನ್ನ ಮಕ್ಳನ್ನೆಲ್ಲ ಕೆಲ್ಸಕ್ಕೆ ಸೇರಿಸ್ಕೊಳ್ಳಲ್ಲ ಕಣಪ್ಪ, ನಿಮ್ಮಂತ ನನ್ನ ಮಕ್ಳಿಗೆ ಸ್ಯಾಲ್ರಿ ಕೊಡಕ್ಕಾಗಲ್ಲ.
ಯಾರು ಅಣ್ಣವ್ರೆ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿದ್ದು? ನಾಳೆ ಕಟಿಂಗ್ ಮಾಡ್ಸ್ಕೊಳಕ್ ಬರ್ತೀನಿ, ರೆಡಿ ಆಗಿರಿ ಅಂದೆ ಅಣ್ಣವ್ರೆ.
ಎಲ್ಲೋ ನನ್ನ ಮಗ್ನ ನನ್ನೇ ಟೀಸ್ ಮಾಡ್ತೀಯಾ? ಇರ್ಲಿ ಬಿಡಪ್ಪ, ಹುಡುಗರು ಸವಾಸ ನಮ್ಗೆ ಆಗ್ಬೇಕು, ಏನೋ ಮಾಡ್ಕೊಳ್ಳಿ. ಸರಿ ಕಣಪ್ಪ, ಬರ್ತೀನಿ ನಾನು, ಟೈಮ್ ಆಯ್ತು.